ತುಂಬ ಆಗಿ ಒಂದು ದಿವ್ಸಕ್ಕೂ ಆಗಿರೋನ್ ಬಗ್ಗೆ ಒಂದು ಹೆಣ್ಣಿನ ಬಗ್ಗೆ ಅವ್ಳಿಗೆ ಎತ್ಕೊಳ್ಬೇಕು ಆಗುತ್ತೆ ನಮ್ಮ ನಿನಗೆ ಅಂತ ಹಿಂಗೆ ಎತ್ಕೊಂಡು ನೀನು ಅವ್ರಿಗೆ ಬೆನ್ನು ನೋವು ಎಗ್ರ ಮೇಲೆ ಹಾಕ್ಕೊಂಡು ಇಳಿಸ ಹುಡುಗಿ ನೋವು ಅವ್ರದ್ದು ಕೆಳಗೆ ಕಿಳಿಸಿ ಆಮೇಲೆ ಬೆನ್ನು ಹಿಡ್ಕೊಂಡ್ರು ಇದೆಲ್ಲವೂ ನಾನು ಪುನೀತ್ ಫ್ಯಾನ್ ಆಗಿ ಹೇಳ್ತಾ ಇರೋದು ಒಂದು ಫೈಟ್ ಸೀನು ಆಲ್ರೆಡಿ ಅವ್ರು ಪೇ ಬ್ಯಾಕ್ ಪೇನ್ ಇತ್ತು ಸಖತ್ ಪೇನ್ ಇತ್ತು ಮಾಸ್ಟ್ ಹೇಳಿದ್ರು ಬೇಡ ಬೇಡ ಎತ್ಕೊಳ್ಬೇಡಿ ನಾನು ನ್ಯೂಪ್ ಹಾಕೊಂಡು ನಾನು ಮಾಡ್ತೀನಿ ಅಂತ ಇಲ್ಲಿಂದ ಆಲ್ಮೋಸ್ಟ್ ಬೇಕರಿ ಅವ್ರಿಗೆ ಎತ್ಕೊಂಡಿದ್ರು ಕೆಳಗೆ ಕಿಳಿಸಿದ್ರು ಆಮೇಲೆ ಬೆನ್ನು ಅಂತ ಆಮೇಲೆ ಒಂದು ಶಾಟ್ ಆಯ್ತು ಇದೀವಿ ರಫ್ಬೇ ಹಾಕ್ಬಿಟ್ಟು ಕೇಳಿದ್ ಬಂದ್ಕೊಂಡ್ರು ಇದು ನಾನೊಬ್ಬ ವ್ಯಕ್ತಿಯಾಗಿ ಆಚೆ ನೋಡ್ಬೇಕಾದ್ರೆ ಕ್ಯಾಮ್ರಾ ಮುಂದೆ ಇದು ಟಿ ವಿ ಮುಂದೆ ಮಾಡ್ತದೆ ಅಂತ ಅಲ್ಲಿ ನಾನು ಅನ್ಭವಿಸ್ತಾ ಹೋಗೋದು ರಿಯಲ್ ಆಗಿ ನೋವಿದೆ ಈಗ ಮೀಡಿಯೋ ಸೋಷಿಯಲ್ ಮೀಡಿಯಾ ಬರ್ತಾ ಅದೆಲ್ಲ ಕ್ಯಾಮ್ರಾ ಮುಂದೆ ಬೇಕು ಅಂತ ಅವಾಗ ವಾಸ್ತವನೇ ಅದು ನೀವು ಹತ್ತಿರದ ನೋಡಿದ್ರೆ ಖಂಡಿತ ಅವ್ರ ಬಗ್ಗೆ ಅಭಿಪ್ರಾಯ ಖಂಡಿತ ಬದಲಾಗುತ್ತೆ ಇದೆ ಎಲ್ಲ ಮನುಷ್ಯನಿಗೂ ರಾಗ ದ್ವೇಷ ಕೋಪ ಒಳ್ಳೆಯದು ಕೆಡದು ಎಲ್ರಿಗೂ ಇರುತ್ತೆ ಬಟ್ ನೀವೇನು ಅಂದ್ಕೊಂಡಿದ್ರೆ ತುಂಬ ಆನೆಸ್ಟಾಗಿ ಒಂದು ದಿವ್ಸಕ್ಕೂ ಇರೋನ ಬಗ್ಗೆ ಒಂದು ಹೆಣ್ಣಿನ ಬಗ್ಗೆ ಅವ್ಗಿಗಿ ಎತ್ಕೊಳ್ಬೇಕು ಆಗುತ್ತೆ ನಮ್ಮ ನಿನಗೆ ಅಂತ ಹಿಂಗೆ ಎತ್ಕೊಂಡು ನೀನು ಅವ್ರಿಗೆ ಬೆನ್ನು ನೋವು ಎಗಿನ ಮೇಲೆ ಹಾಕೊಂಡು ಇಳಿಸಿ ಅವ್ಳಿಗೆ ನೋವು ಅವರದ್ದು ಕೆಳಗೆ ಕಿಳಿಸಿ ಆಮೇಲೆ ಬೆನ್ನು ಹಿಡ್ಕೊಂಡ್ರು ಇದೆಲ್ಲವೂ ನಾನು ಪುನೀತ್ ಫ್ಯಾನ್ ಆಗಿ ಹೇಳ್ತಾ ಇರೋದು ಒಂದು ಫೈಟ್ ಸೀನು ಆಲ್ರೆಡಿ ಅವ್ರ ಪೇ ಬ್ಯಾಕ್ ಪೇನ್ ಇತ್ತು ಸಖತ್ ಪೇನ್ ಇತ್ತು ಮಾಸ್ಟ್ ಹೇಳಿದ್ರು ಬೇಡ ಬೇಡ ಎತ್ಕೊಳ್ಬೇಡಿ ನಾನು ನ್ಯೂಪ್ ಹಾಕೋಬೇಡಿ ನಾನು ಮಾಡ್ತೀನಿ ಅಂತ ಇಲ್ಲಿಂದ ಆಲ್ಮೋಸ್ಟ್ ಬೇಕರಿ ಅವ್ರಿಗೆ ಎತ್ಕೊಂಡಿದ್ರು ಕೆಳಗೆ ಇಳಿಸಿದ್ರು ಆಮೇಲೆ ಬೆನ್ನು ನೋವು ಅಂತ ಆಮೇಲೆ ಒಂದು ಶಾರ್ಟ್ ಆಯ್ತು ತೆಗಿತಾಯಿದ್ದೀವಿ ರಫ್ರಿಗೆ ಹಾಕ್ಬಿಟ್ಟು ಕೆಳಕ್ಕೆ ಬಂದ್ಕೊಂಡ್ರು ಇದು ನಾನೊಬ್ಬ ವ್ಯಕ್ತಿಯಾಗ ಆಚೆ ನೋಡ್ಬೇಕಾದ್ರೆ ಕ್ಯಾಮ್ರಾ ಮುಂದೆ ಇದು ಟಿ ವಿ ಮುಂದೆ ಮಾಡ್ತಾರೆ ಅಂತ ಅಲ್ಲಿ ನಾನು ಅನುಭವಿಸ್ತಾ ಗೊತ್ತೀನಿ ರಿಯಲಾಗಿ ನೋವಿದೆ ಈಗ ಮೀಡಿಯಾದ ಸೋಷಿಯಲ್ ಮೀಡಿಯಾ ಬರ್ತಾ ಅದೆಲ್ಲ ಕ್ಯಾಮ್ರಾ ಮುಂದೆ ಬೇಕು ಅಂತ ಅವಾಗ ವಾಸ್ತವನೇ ಅದು ನೀವು ಹತ್ತಿರದ ನೋಡಿದ್ರೆ ಖಂಡಿತ ಅವ್ರ ಬಗ್ಗೆ ಅಭಿಪ್ರಾಯ ಖಂಡಿತ ಬದಲಾಗುತ್ತೆ ಇದೆ ಎಲ್ಲ ಮನುಷ್ಯನಿಗೂ ರಾಗ ದ್ವೇಷ ಕೋಪ ಒಳ್ಳೆಯದು ಕೆಡ್ದು ಎಲ್ರಿಗೂ ಇರುತ್ತೆ ಬಟ್ ನೀವೇನು ಅಂದ್ಕೊಂಡಿದ್ರೆ